ಒಂದಾನೊಂದು ಕಾಲ, ಆ ಕಾಲದಾಗೆ ಬಂದಿದೆ ಒಂದು ಶರತ್ಕಾಲ. ಅಂಥ ಒಂದು ಶರತ್ಕಾಲದ ದಿನ ಗಾಳಿ ಮತ್ತು ಸೂರ್ಯನಿಗೆ ಒಂದು ಜಗಳ ನಡೆದೈತೆ ಕೇಳ್ರಪ್ಪ. ಏನು ಅಂತ ಜಗಳ ಅಂದ್ರೆ, ಗಾಳಿ ಹೇಳ್ತು, ಏ ಸೂರ್ಯದೇವ, ನಾನು ನಿನಗಿಂತ ಬಲಿಷ್ಠ ಆಗಿರುವೆ, ನಾನು ತುಂಬ ಬಲಿಷ್ಠ ಆಗಿರುವೆ ಅಂತ ಹೇಳಿದ್ದನ್ನ ಕೇಳಿದಂಥ ಸೂರ್ಯದೇವ ಹೇಳ್ದ, ಇಲ್ಲ ಗಾಳಿ, ನಾನು ಬಲಿಷ್ಠ, ನೀನು ಬಲಿಷ್ಠ ಅಲ್ಲ, ನಾನು ನಿನಗಿಂತಲೂ ಬಲಿಷ್ಠ. ಹೀಗೆ ಗಾಳಿ ಮತ್ತು ಸೂರ್ಯ ಕಿತ್ತಾಡ್ತಾ ಕಿತ್ತಾಡ್ತಾ ಇರಬೇಕಾದಂಥ ಸಮಯದಲ್ಲಿ ಅಲ್ಲಿಗೆ ಒಬ್ಬ ಮನುಷ್ಯ ಬಂದ ನೋಡಿ. ಆ ಮನುಷ್ಯ ಹೆಂಗೆ ಇದ್ದ ಅಂತಂದ್ರೆ, ಒಂದು ತಲೆಗೆ ಟೋಪಿ ಹಾಕೊಂಡು, ಮೈಗೆ ಒಂದು ಶಾಲ್ ಹೊದ್ಕೊಂಡು, ಅಯ್ಯೋ ಚಳಿ, ಎಂಥ ಮಳೆ, ಎಂಥ ಗಾಳಿ, ಎಂಥ ಬಿಸಿಲು ಅಂತ ಹೆದರ್ಕೊಂಡು ಹೆದರ್ಕೊಂಡು ತನ್ನ ಶಾಲನ್ನ ಹೊದ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ, ಆಹಾ ಬಂದಲ್ಲಪ್ಪ, ನಮ್ಮ ಪ್ರಯೋಗಕ್ಕೆ ಇವನೇ ಒಬ್ಬ ಒಳ್ಳೆಯ ಉದಾಹರಣೆ, ಬನ್ನಿ ಇವನೊಂದಿಗೆ ಪ್ರಯೋಗ ಮಾಡೋಣ ಅಂತ ಗಾಳಿ ಹೇಳುತ್ತೆ. ಏ ಸೂರ್ಯದೇವ, ಕೇಳಿಸ್ಕೊ ಇಲ್ಲಿ, ಯಾರು ಆ ಪ್ರವಾಸಿಗ ಇದ್ದಾನಲ್ಲ ಮನುಷ್ಯ, ಅವನ ಕಂಬಳಿಯನ್ನ ಬೇರೆ ಮಾಡ್ತಾರೋ ಅವರೇ ಬಲಿಷ್ಠರೋ, ಈ ಷರತ್ತಿಗೆ ನೀನು ಒಪ್ಪಲೇಬೇಕು. ಹೀಗೆ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಗಾಳಿ, ಮೊದಲು ಹಾಗಾದ್ರೆ ನೀನು ಪ್ರಯತ್ನ ಮಾಡು ಅಂದಿದ್ದೇ ತಡ, ಗಾಳಿ ಬೀಸೋದಿಕ್ಕೆ ಶುರು ಮಾಡ್ತು ನೋಡಿ. ಗಾಳಿ ಉಸ್ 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 ಅಂತ ಊದಿದ್ದೇ ಊದಿದ್ದು, ಊದಿದ್ದೇ ಊದಿದ್ದು. ಈ ಗಾಳಿ ತನ್ನ ಗಾಳಿಯನ್ನ ಊದ್ತಾ ಇರ್ಬೇಕಾದ್ರೆ ಆ ಪ್ರವಾಸಿಗ ಕಂಬಳಿಯನ್ನ ತನ್ನ ಸುತ್ತ ಹೊದ್ಕೊಂಡ. ಗಾಳಿ ಇನ್ನೂ ಜೋರಾಗಿ ಬೀಸ್ತು. ಆಗ ಪ್ರವಾಸಿಗ ತನ್ನ ಕಂಬಳಿಯನ್ನ ಗಟ್ಟಿಯಾಗಿ ಹಿಡ್ಕೊಂಡ. ಗಾಳಿ ಮತ್ತಷ್ಟು ರಭಸದಿಂದ ಬೀಸಿದಾಗ ಪ್ರವಾಸಿಗ ತನ್ನ ಕಂಬಳಿಯನ್ನ ಇನ್ನೂ ಗಟ್ಟಿಯಾಗಿ ಗಟ್ಟಿಯಾಗಿ ಹಿಡ್ಕೊಂಡ. ಹೀಗೆ ಮಾಡ್ತಾ ಇರ್ಬೇಕಾದ್ರೆ ಗಾಳಿಗೆ ಸುಸ್ತು ಹೊಡೆದೇ ಹೋಯ್ತು. ಅಯ್ಯಯ್ಯಪ್ಪ, ಏನಪ್ಪ ಇಂಥ ಪ್ರವಾಸಿಗ ಇವನು, ನಾನು ಅವನ ಮೇಲಿರುವಂಥ ಕಂಬಳಿಯನ್ನ ಕೆಳಗೆ ಬೀಳಿಸ್ಬೇಕು ಅಂತ ಒದ್ದಾಡ್ತಾ ಇದ್ರೆ ಈ ಪ್ರವಾಸಿಗ ಕಂಬಳಿನ ಗಟ್ಟಿಯಾಗಿ ಗಟ್ಟಿಯಾಗಿ ಹಿಡ್ಕೊಳ್ತಾನೇ ಇದ್ದಾನಲ್ಲಪ್ಪ ಅಂತ ಗಾಳಿ ತನ್ನ ಸೋಲನ್ನ ಒಪ್ಕೊಂಡ್ಬಿಡ್ತು.
ಹಾ, ನೋಡಪ್ಪ ಸೂರ್ಯದೇವ, ನಾನು ನನ್ನ ತಪ್ಪನ್ನ ನನ್ನ ಸೋಲನ್ನ ಒಪ್ಕೊಂಡ್ಬಿಟ್ಟಿದ್ದೀನಿ, ಈಗ ನೀನು ನಿನ್ನ ಪ್ರಯತ್ನನ ಪಡು ಅಂತ ಹೇಳಿದಾಗ ಈಗ ಬಂತು ನೋಡಿ ಸೂರ್ಯನ ಸರದಿ. ಸೂರ್ಯ ತನ್ನ ಮುಚ್ಚಿದಂಥ ಕಣ್ಣನ್ನ ಸೌಮ್ಯವಾಗಿ ತೆಗೆದಿದ್ದೇ ತಡ, ಪ್ರವಾಸಿಗ ಆಹಾಹಾ ಶೆಕೆ ಅಂತ ಹೇಳಿ ಕಂಬಳಿಯನ್ನ ತನ್ನ ಮೈ ಮೇಲಿಂದ ಸಡಿಲಗೊಳಿಸ್ದ. ಸೂರ್ಯ ಇನ್ನೂ ಸ್ವಲ್ಪ ನಗೋಣ ಅಂಥೇಳಿ ಜೋರಾಗಿ ನಗ್ತಾ ಇರಬೇಕಾದ್ರೆ, ಆಹಾ ಎಂಥ ಶೆಕೆನಪ್ಪ ಅಂತ ಪ್ರವಾಸಿಗ ತನ್ನ ಮೈ ಮೇಲೆ ಒದ್ದಂಥ ಕಂಬಳಿಯನ್ನ ಕಿತ್ತಿ ಕೆಳಗಡೆ ಬಿಸಾಕೆ ಬಿಟ್ಟ. ಈ ಕಥೆಯಿಂದ ತಿಳಿದು ಬರತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಗಾಳಿ ತನ್ನ ಎಷ್ಟೇ ಪ್ರಯತ್ನ ಪಟ್ಟರು ಗಾಳಿಯನ್ನ ಬೀಸ್ತಾ ಇದ್ರೆ ಬೀಸ್ತಾ ಇದ್ರೆ ಪ್ರವಾಸಿಗನ ಕಂಬಳಿಯನ್ನ ಕೆಳಗೆ ಬೀಳಿಸೋದಕ್ಕೆ ಆಗೋದೇ ಇಲ್ಲ. ಆದ್ರೆ ಸೂರ್ಯದೇವ ಒಂದೇ ಒಂದು ಕ್ಷಣ ಮುಗುಳು ನಕ್ಕ ನೋಡಿ ಪ್ರವಾಸಿಗ ತನ್ನ ಕಂಬಳಿಯನ್ನ ತೆಗೆದು ಬಿಸಾಕೇ ಬಿಟ್ಟ. ಹಾಗಾಗಿ ಗಾಳಿಗಿಂತ ಸೂರ್ಯನೇ ಬಲಿಷ್ಠ ಅಂತ ಘೋಷಣೆ ಮಾಡಲಾಯಿತು. ಇದರಿಂದ ತಿಳಿಬೇಕಾದಂಥ ಗಾದೆ ಮಾತು ಏನಪ್ಪ ಅಂತಂತಂದ್ರೆ, ಸೌಮ್ಯ ಮುಗುಳ್ನಗೆಯು ಕ್ರೂರ ಶಕ್ತಿಯಿಂದ ಆಗದ ಕೆಲಸವನ್ನ ಸಾಧಿಸಬಲ್ಲದು. ಹಾಗಾಗಿ ನಾವು ಯಾವುದೇ ಕೆಲಸವನ್ನ ಮಾಡಲೇಬೇಕಾದಂಥ ಸಮಯದಲ್ಲಿ ಎಲ್ಲವನ್ನೂ ಕಿರ್ಚ್ಕೊಂಡು, ಅರಚ್ಕೊಂಡು, ಪರ್ಚ್ಕೊಂಡು, ಜೋರಾಗಿ ಶಬ್ದ ಮಾಡಿಕೊಂಡು ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಪ್ರೀತಿಯಿಂದ, ಸಮಾಧಾನದಿಂದ ನಮ್ಮ ಕೈಲಾದಂಥ ಕೆಲಸವನ್ನ ಮಾಡ್ತಾ ಹೋದರೆ ಕೆಲಸವು ಸಾಧನೆಗೊಳ್ಳುತ್ತದೆ, ಸಿದ್ಧಿಗೊಳ್ಳುತ್ತದೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.